Hi kids, welcome to learning. ನಾವಿವತ್ತಿನ ವಿಡಿಯೋದಲ್ಲಿ ಸಜಾತಿ ವಿಜಾತಿ ಒತ್ತಕ್ಷರ ಪದಗಳನ್ನ ಗುರುತಿಸೋದು ಹಾಗೆ ಸಮಾನಾರ್ಥಕ ಪದಗಳನ್ನ ಕಲಿಯೋಣ. ಸಜಾತಿ ಮತ್ತು ವಿಜಾತಿ ಒತ್ತಕ್ಷರ ಪದಗಳನ್ನು ಗುರುತಿಸಿ ಬರೆಯಿರಿ. ಇಲ್ಲಿ ಕೆಲವೊಂದು ಪದಗಳಿದೆ. ಇದರಲ್ಲಿ ಸಜಾತಿಯ ಒತ್ತಕ್ಷರ ಪದಗಳು ಯಾವ್ದ್ಯಾವುದು ಹಾಗೆ ವಿಜಾತಿಯ ಒತ್ತಕ್ಷರದ ಪದಗಳು ಯಾವ್ದ್ಯಾವುದು ಅಂತ ಬರಿಬೇಕು. ಮೊದಲನೇದಾಗಿ ಸಜಾತಿಯ ಒತ್ತಕ್ಷರ ಪದಗಳು ಅಂದರೆ ಯಾವ ಅಕ್ಷರಕ್ಕೆ ಅದರದೇ ಆದ ಒತ್ತಕ್ಷರ ಇದೆಯೋ ಅದನ್ನು ನಾವು ಸಜಾತಿಯ ಒತ್ತಕ್ಷರಗಳು ಅಂತ ಹೇಳ್ತೀವಿ. ಯಾವ ಅಕ್ಷರಕ್ಕೆ ಅದರದೇ ಒತ್ತಕ್ಷರ ಅಂದರೆ ಆ ಅಕ್ಷರದ್ದೇ ಒತ್ತಕ್ಷರ ಇರುತ್ತೋ ಅದಕ್ಕೆ ಸಜಾತಿಯ ಒತ್ತಕ್ಷರ ಪದಗಳು ಅಂತ ಹೇಳ್ತೀವಿ. ಹಾಗೆ ವಿಜಾತಿಯ ಒತ್ತಕ್ಷರದ ಪದಗಳು ಅಂದರೆ ಆ ಅಕ್ಷರಕ್ಕೆ ಬೇರೆ ಅಕ್ಷರದ ಒತ್ತಕ್ಷರಗಳು ಇದ್ದರೆ ಅದನ್ನು ವಿಜಾತಿಯ ಒತ್ತಕ್ಷರ ಪದಗಳು ಅಂತ ಹೇಳ್ತೀವಿ. ಈಗ ಇಲ್ಲಿರೋ ಪದಗಳಲ್ಲಿ ನಾವು ಸಜಾತಿಯ ಒತ್ತಕ್ಷರದ ಯಾವುದು, ವಿಜಾತಿಯ ಒತ್ತಕ್ಷರಗಳ ಇರುವುದು ಯಾವುದು ಅಂತ ನೋಡೋಣ. ಮೊದಲನೇದಾಗಿ ಇಲ್ಲಿ ಲಕ್ಷ್ಮಿ ಅಂತಿದೆ. ಇಲ್ಲಿ ಕೀಗೆ ಕ್ಷ ಒತ್ತಕ್ಷರ ಹಾಗೆ ಮಾ ಒತ್ತಕ್ಷರ ಇದೆ. ಹಾಗಾಗಿ ಇದು ವಿಜಾತಿಯ ಒತ್ತಕ್ಷರ ಪದಗಳು, ಲಕ್ಷ್ಮಿ. ನೆಕ್ಸ್ಟ್ ಈರುಳ್ಳಿ. ಇಲ್ಲಿ ಒತ್ತಕ್ಷರ ಇರುವ ಅಕ್ಷರ ಳಿ, ಇದಕ್ಕೆ ಅದರದೇ ಆದ ಒತ್ತಕ್ಷರ ಇದೆ. ಹಾಗಾಗಿ ಇದು ಸಜಾತಿಯ ಒತ್ತಕ್ಷರ. ನೆಕ್ಸ್ಟ್ ವಿಶ್ವಾಸ. ಇಲ್ಲಿ ಶಾಗೆ ವ ಅಕ್ಷರದ ಒತ್ತಕ್ಷರ ಇದೆ. ಹಾಗಾಗಿ ಇದು ವಿಜಾತಿಯ ಒತ್ತಕ್ಷರದ ಪದ, ವಿಶ್ವಾಸ. ನೆಕ್ಸ್ಟ್ ಹೆಬ್ಬಾವು. ಇಲ್ಲಿ ಬಾಗೆ ಅದರದೇ ಆದ ಒತ್ತಕ್ಷರ ಇರೋದ್ರಿಂದ ಇದನ್ನು ನಾವು ಸಜಾತಿಯ ಒತ್ತಕ್ಷರ ಪದಗಳು ಅಂತ ಹೇಳ್ತೀವಿ, ಹೆಬ್ಬಾವು. ನೆಕ್ಸ್ಟ್ ಚೈತ್ರ. ಇಲ್ಲಿ ಚಾಗೆ ಅಂದರೆ ಚೇಗೆ ಐ ಒತ್ತಕ್ಷರ ಹಾಗೆ ತಾಗೆ ರಾ ಒತ್ತಕ್ಷರ ಇದೆ. ಹಾಗಾಗಿ ಇದು ಯಾವುದಕ್ಕೆ ಸೇರಬೇಕು? ವಿಜಾತಿಯ ಒತ್ತಕ್ಷರಕ್ಕೆ. ನೆಕ್ಸ್ಟ್ ದೊಡ್ಡಪ್ಪ. ಇಲ್ಲಿ ಡಾಗೆ ಡಾ ಒತ್ತಕ್ಷರ ಹಾಗೆ ಪಾಗೆ ಪಾ ಒತ್ತಕ್ಷರ ಇದೆ. ಹಾಗಾಗಿ ಇದು ಸಜಾತಿಯ ಒತ್ತಕ್ಷರ, ಸಜಾತಿಯ ಒತ್ತಕ್ಷರದ ಪದ ದೊಡ್ಡಪ್ಪ. ನೆಕ್ಸ್ಟ್ ಹೆಜ್ಜೇನು. ಇಲ್ಲಿ ಜೆ ಅಕ್ಷರಕ್ಕೆ ಜ ಒತ್ತಕ್ಷರ ಅಂದರೆ ಅದರದೇ ಆದ ಒತ್ತಕ್ಷರ ಇರೋದ್ರಿಂದ ಇದು ಕೂಡ ಸಜಾತಿಯ ಒತ್ತಕ್ಷರದ ಪದ. ನೆಕ್ಸ್ಟ್ ನೆಕ್ಸ್ಟ್ ಪದ ಯಾವುದಿದು? ಕೊಬ್ಬರಿ. ಇಲ್ಲಿ ಬಾಗೆ ಬಾ ಒತ್ತಕ್ಷರ ಇದೆ. ಹಾಗಾಗಿ ಇದು ಕೂಡ ಸಜಾತಿಯ ಒತ್ತಕ್ಷರದ ಪದ. ನೆಕ್ಸ್ಟ್ ಪ್ರತಿಜ್ಞೆ. ಪ್ರತಿಜ್ಞೆಯಲ್ಲಿ ಜೆಗೆ ನ್ಯಾ ಒತ್ತಕ್ಷರ ಇದೆ, ಹಾಗೆ ಪಾಗೆ ರಾ ಒತ್ತಕ್ಷರ ಇದೆ. ಹಾಗಾಗಿ ಇದು ವಿಜಾತಿಯ ಒತ್ತಕ್ಷರದ ಪದ. ನೆಕ್ಸ್ಟ್ ನೃತ್ಯ. ಇಲ್ಲಿ ನೀವು ನೋಡ್ಬೋದು ನಾಗೆ ರ ಒತ್ತಕ್ಷರ ಹಾಗೆ ತಾಗೆ ಯಾವ ಒತ್ತಕ್ಷರ ಇದೆ. ಹಾಗಾಗಿ ಇದು ಕೂಡ ವಿಜಾತಿಯ ಒತ್ತಕ್ಷರದ ಪದ. ನೆಕ್ಸ್ಟ್ ಸಮಾನಾರ್ಥಕ ಪದಗಳನ್ನು ಬರೆಯಿರಿ. ಇರುಳು. ಇರುಳಿಗೆ ಸಂಜೆ, ಹಾಗೆ ಕತ್ತಲು, ಹಾಗೆ ರಾತ್ರಿ ಅಂತ ಸಮಾನಾರ್ಥಕ ಪದಗಳಿವೆ. ಹಾಗೆ ಕಣ್ಣು. ಕಣ್ಣುಗೆ ನಯನ, ಅಕ್ಷಿ, ನೇತ್ರ. ಇದು ಕಣ್ಣಿಗಿರೋ ಸಮಾನಾರ್ಥಕ ಪದಗಳು. ಅಂದರೆ ಕಣ್ಣು ಅನ್ನೋ ಪದಕ್ಕೆ ಅದರದೇ ಅರ್ಥ ಕೊಡುವಂತಹ ಪದಗಳನ್ನ ನಾವು ಸಮಾನಾರ್ಥಕ ಪದಗಳು ಅಂತ ಹೇಳ್ತೀವಿ. ನೆಕ್ಸ್ಟ್ ಕಾಡು. ಕಾಡುಗೆ ವನ, ಕಾನನ, ಅಡವಿ. ಇವಿಷ್ಟು ಪದಗಳು ಕಾಡು ಅನ್ನೋ ಅರ್ಥನೇ ಕೊಡುತ್ತೆ. ನೆಕ್ಸ್ಟ್ ಸೂಕ್ತ ಪದ ಆರಿಸಿ ಬಿಟ್ಟ ಸ್ಥಳಗಳನ್ನು ತುಂಬಿರಿ. ಇಲ್ಲಿ ಮೊದಲನೇದು ಆಕಾಶದಲ್ಲಿ ಡ್ಯಾಶ್ ಹಾರುತ್ತಿದೆ ಅಂತ ಒಂದು ಬಿಟ್ಟ ಸ್ಥಳ ಇದೆ. ಅದಕ್ಕೆ ಉತ್ತರವಾಗಿ ಅಕ್ಕಿ, ಹಕ್ಕಿ ಅಂತ ಎರಡು ಆಪ್ಷನ್ಸ್ ಕೊಟ್ಟಿದ್ದಾರೆ. ಇಲ್ಲಿ ಸೂಕ್ತವಾದ ಅಂದರೆ ಈ ಈ ಜಾಗಕ್ಕೆ ಯಾವುದು ಸೂಕ್ತನೋ ಅದನ್ನು ನಾವು ಆರಿಸಿ ಬರೀಬೇಕು. ಇಲ್ಲಿ ಅಕ್ಕಿ ಇದೆ, ಇಲ್ಲಿ ಹಕ್ಕಿ ಇದೆ. ಆಕಾಶದಲ್ಲಿ ಹಕ್ಕಿ ಹಾರುತ್ತಿದೆ ಅಂತ ನಾವು ಬರೀಬೇಕು. ಈ ಅಕ್ಕಿ ಅಂದರೆ ನಾವು ಊಟ ಮಾಡೋ ಅಕ್ಕಿ, ಹಾಗೆ ಹಕ್ಕಿ ಅಂದರೆ ಅದು ಪಕ್ಷಿ. ಆಕಾಶದಲ್ಲಿ ಹಕ್ಕಿ ಹಾರುತ್ತಿದೆ. ನೆಕ್ಸ್ಟ್ ಹಸುವು ಡ್ಯಾಶ್ ಕೊಡುತ್ತದೆ. ಹಸು ನಮಗೇನು ಕೊಡುತ್ತೆ? ಹಾಲು. ಇಲ್ಲಿ ಹಾಲು ಇದೆ ಮತ್ತು ಹಾಲು ಇದೆ. ಇದು ಸರಿಯಾಗಿ ಹಾಲು ಅಂತ ನಾವು ಬರಿಬೇಕು. ಹಾಲು ಅನ್ನೋದು ಇದಕ್ಕೆ ಸರಿಯಾದ ಪದ. ಇಲ್ಲಿ ಹಾಲು ಅನ್ನೋ ಪದಕ್ಕೆ ಅರ್ಥ ಇಲ್ಲ, ಹಾಲು ಅನ್ನೋ ಪದ ಇದಕ್ಕೆ ಸರಿಯಾಗುತ್ತೆ.